ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಏನ್ ರೋಡ್ ಗುರು ಟಿವಿ ನೈನ್ ನ ವಿಶೇಷ ಅಭಿಯಾನ ರಸ್ತೆ ಗುಂಡಿಗಳ ಬಗ್ಗೆ ಆಗಿತ್ತು. ಈ ರಸ್ತೆ ಗುಂಡಿಗಳ ಅಭಿಯಾನದ ಬಗ್ಗೆ ನಿರಂತರವಾಗಿ ಹದಿನೈದು ದಿನಗಳಿಂದ ಟಿವಿ ನೈನ್ ವರದಿ ಮಾಡಿತ್ತು. ಈಗ ಈ ಒಂದು ವರದಿ ಸರ್ಕಾರಕ್ಕೆ ಮುಟ್ಟಿದ್ದು ಖುದ್ದು D C M D K Shivakumar ಅವರು ಮಧ್ಯರಾತ್ರಿ ಈಗ ಸಿಟಿ ರೌಂಡ್ಸ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ರಸ್ತೆ ಗುಂಡಿಗಳಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು. ಯಾವಾಗ ರಸ್ತೆ ಗುಂಡಿಗಳಿಗೆ ಮುಕ್ತಿ ಸಿಗುತ್ತೆ ಅಂತ ಜನ ಕೇಳ್ತಾ ಇದ್ರು ಸರ್. ಇವತ್ತು ನೀವು ಮಿಡ್ ನೈಟ್ ರಸ್ತೆಗಿಳಿದಿದ್ದೀರಾ, ಏನ್ ಸರ್ ಈಗ?
ಜನ ಎಲ್ಲೆಲ್ಲಿ ಗುಂಡಿಗಳಿದೆ ನಮ್ಗೆ ತಿಳಿಸ್ಬೇಕು. ಅವ್ರಿಗೆ ನಾವು ಆ್ಯಪ್ ಕೊಟ್ಟಿದ್ದೀವಿ, ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ, ಸಾರ್ವಜನಿಕರಿಗೆ ಹೇಳಿದ್ದೀವಿ, ನಿಮ್ ನೀವು ಎಲ್ಲ ಮಾಡ್ತಾ ಇದ್ದೀರಿ. ಸೊ ಎಲ್ಲೆಲ್ಲಿದೆ ಅಂತ ನೀವು ತಿಳಿಸ್ತಾ ಇದ್ದೀರಿ. ಅಲ್ಲೆಲ್ಲ ಕಡೆ ನಮ್ಮ ಅಧಿಕಾರಿಗಳು ಹೋಗಿ ನೋಡ್ಕೊಂಡು ಬಂದು ಕ್ಲೀನಾಗಿ ಎಲ್ಲ ಲೆಕ್ಕ ಹಾಕಿ ಮೆಜರ್ಮೆಂಟ್ ಮಾಡಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ಮುಚ್ಕೊಂಡು ಬರ್ತಾ ಇದ್ದಾರೆ. ಈಗ ಲಾಸ್ಟು ಈಗ ಐದು ಸಾವಿರ ಚಿಲ್ಲರೆ ಮಾಡಿದ್ದು, ಈಗ ನಾಲ್ಕು ಸಾವಿರದ ನಾನ್ನೂರು ಜನಕ್ಕೆ ಗುಂಡಿಗಳಿಗೆ ಆರ್ಡರ್ ಕೊಟ್ಟಿದ್ದಾರೆ. ಎಲ್ಲ ಒಂದ್ ಕಡೆಯಿಂದ ಮಾಡ್ತಾ ಇದೆ, ಕೆಲವು ಚಿಕ್ಕದಿದೆ, ಕೆಲವು ದೊಡ್ಡದಿದೆ, ಎಲ್ಲ ಬಹಳ ಚೆನ್ನಾಗಿ ಕೆಲಸ ನಡೀತಾ ಇದೆ.
ಸದ್ಯಕ್ಕೆ ಇವತ್ತು ಸಾಂಕೇತಿಕವಾಗಿ ಮೂರ್ ಕಡೆ ಎರಡ್ ಮೂರ್ ಕಡೆ ನೀವು ನೋಡ್ಕೊಂಡ್ ಬಂದಿದ್ದೀರಾ ಸರ್. ಅಲ್ಲಿ ಏನೇನು ನೀವು ಸೂಚನೆಗಳನ್ನ ಕೊಟ್ಟಿದ್ದೀರಾ ಮತ್ತೆ ಅಲ್ಲಿ ಏನೇನು ಮಾಡ್ಬೇಕಾಗಿದೆ ಸರ್? ಯಾವ ರೀತಿ ನಡೀತಾ ಇದೆ ಕಾಮಗಾರಿ?
ಎಲ್ಲ ಕ್ವಾಲಿಟಿಗೆ ಮೂರ್ನಾಲ್ಕು ತರ ಮಿಕ್ಸಿಂಗ್ ಇದೆ ಇಲ್ಲಿ, ಹಾಟ್ ಮಿಕ್ಸಿಂಗು, ಕೋಲ್ಡ್ ಮಿಕ್ಸಿಂಗು, ಬೇರೆ ತರ ಎಲ್ಲ ಇದೆ. ಎಲ್ಲ ಕಡೆನೂ ಪ್ರಯತ್ನ ಮಾಡ್ತಾ ಇದೀವಿ. ಇನ್ನು ಹೊಸ ಇನ್ನೊಂದು ಬೇರೆ ತಂದಿದ್ದೀವಿ. ಇನ್ನು ಎರಡು ಎರಡು ಮೂರು ನಿಮಿಷಕ್ಕೂ ಒಂದೊಂದು ಮುಚ್ಚುವಂಥದ್ದೆಲ್ಲ ಒಂದು ಹೊಸ ಟೆಕ್ನಾಲಜಿನೂ ಬಂದಿದೆ, ಅದಕ್ಕೂ ಕೂಡ ಆರ್ಡರ್ ಕೊಡ್ತಾ ಇದೀವಿ.
ಸರ್, ಈಗ ಮಾನಿಟರ್ ಮಾಡೋಕ್ಕೋಸ್ಕರ ಹೊಸ ಆ್ಯಪ್ ತಂದಿದ್ದೀರಾ ಅಂತ ಹೇಳ್ತಾ ಇದೆ, ಅದ್ರ ಬಗ್ಗೆ ಏನ್ ಸರ್?
ಏನಿಲ್ಲ, ನೀವು ನೀವು ಅಷ್ಟೇ, ನಿಮ್ಗೂ ನಿಮ್ಮ ಸಾಮಾನ್ಯ ಜನ ಯಾರು ಬೇಕಾದ್ರೂ ಫೋಟೋ ಹಿಡಿದ್ಬಿಟ್ಟು ನಿಮಗೂ ಪೋಸ್ಟ್ ಮಾಡ್ಬೋದು, ನೀವು ನಮ್ಗೆ ಕೊಡ್ಬೋದು. ಅದ್ರ ಮೇಲೆ ಹೋಗಿ ನಾವು ಅಟೆಂಡ್ ಮಾಡ್ತೀವಿ.
ಸರ್, ಕೊನೆಯದಾಗಿ ಸರ್, ಈಗಂದ್ರೆ ಜನರು ಕೇಳೋದು ಲಾಸ್ಟ್ ಒಂದೇ ಕ್ವಶನ್ ಸರ್, ಯಾವಾಗ ಮುಕ್ತಿ ಸಿಗುತ್ತೆ Bengaluru ಇಗೆ ಕಂಪ್ಲೀಟ್ ಆಗಿ ಅಂತ ಮುಕ್ತಿ ರಸ್ತೆ ಗುಂಡಿಗಳಿಂದ?
ನಿರಂತರವಾಗಿ ಮಾಡ್ತಾ ಇದ್ದೀವಿ. ಈ ಗುಂಡಿ ಆಗೋದಕ್ಕೆ ಕೊನೆ ಇಲ್ಲ, ನಾವು ಮುಚ್ಚೋದ್ ಮುಗಿಯಲ್ಲ.
ಸರ್, ಜೊತೆಗೆ ಸರ್, ಈಗ ಇವರು ಬಿ ಬೆಸ್ಕಾಂ ಆಗಿರ್ಬೋದು ಮತ್ತೆ ಬಿ ಡಬ್ಲ್ಯೂ ಎಸ್ ಅವರು ಗುಂಡಿಗಳನ್ನ ಅಗದು ಅದು ಮತ್ತೆ ಮುಚ್ಚಕ್ ಹೋದಾಗ ಅದು ಮತ್ತೆ ಸಮಸ್ಯೆಗಳಾಗ್ತದೆ. ಹೊಸ ರೋಡ್ ಮಾಡಿದ್ರೆ ಅವ್ರು ಅಗಿತಾ ಇದ್ದಾರೆ, ಸಮಸ್ಯೆ ಆಗ್ತಾ ಇದೆ ಅನ್ನೋದು ದೊಡ್ಡ ಆರೋಪ ಇದೆ ಸರ್ ಈ Bengaluru ಲ್ಲಿ.
ಯಾರೇ ಗುಂಡಿ ತೆಗೆದ್ರು ಅವ್ರು ಮುಚ್ಚಬೇಕಾದ ಅವ್ರ ಡ್ಯೂಟಿ, ಆ ಕೆಲಸ ಮಾಡಬೇಕು. ಅದಕ್ಕೆಲ್ಲ ನಾವು ಇನ್ನ ನೋಟಿಸ್ ಎಲ್ಲ ಕೊಡುವಂತ ಕೆಲಸ ಮಾಡ್ತೀವಿ.
ಓಕೆ, ಇದಿಷ್ಟು D C M D K Shivakumar ಅವರ ಮಾತಾಗಿರುವಂತದ್ದು. ಒಟ್ಟಲ್ಲಿ ಟಿವಿ ನೈನ್ ನಿರಂತರವಾಗಿ ನಡೆಸಿದ್ದ ಅಭಿಯಾನಕ್ಕೆ ಇವತ್ತು ಫಲಶ್ರುತಿ ಸಿಕ್ಕಿದ್ದು, ಖುದ್ದು ಡಿಸಿಎಂ ಅವರು ಇವಾಗ ಮಧ್ಯರಾತ್ರಿ ಒಂದು ಅಕ್ಕ ರಸ್ತೆಗಳಿಗೆ ಇಳಿದು ರಸ್ತೆ ಗುಂಡಿಗಳನ್ನ ಮುಚ್ಚುತ್ತಾ ಇರೋದ್ರ ಬಗ್ಗೆ ಪರಿಶೀಲನೆ ನಡೆಸಿ ಸೂಚನೆಗಳನ್ನ ಯಾವ ರೀತಿಯಾಗಿ ಪರಿಶೀಲನೆ ನಡೆಸಿ ಅವರು ಸಾಕಷ್ಟು ಗುಣಮಟ್ಟವನ್ನ ಕಾಯ್ದುಕೊಳ್ಬೇಕು ಅಂತ ಹೇಳಿ ಎಲ್ಲರಿಗೂ ಸಹ ಸೂಚನೆಯನ್ನ ನೀಡಿರುವಂತದ್ದು. ಕ್ಯಾಮರಾಮನ್ ವಿಷ್ಣು ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, Bengaluru.